ನಮಸ್ಕಾರ ವೀಕ್ಷಕರೇ, ಇವತ್ತು ಕನ್ಯಾ ರಾಶಿ ಪ್ರಕಾರದಲ್ಲಿ ಹೇಳ್ತಾ ಇರೋದು, ಕನ್ಯಾ ರಾಶಿ ಪ್ರಕಾರದಲ್ಲಿ ಅವನಿಗೆ ಜೀವನದಲ್ಲಿ ಇದಕ್ಕೆ ಬುಧ ಅಧಿಪತಿ ಅಂತ ಬುಧ ಅಂತ ಬರುತ್ತೆ. ಕನ್ಯಾ ರಾಶಿ ಪ್ರಕಾರದಲ್ಲಿ ಬುದ್ಧಿವಂತಿಗೆ ಇವತ್ತು ಎಷ್ಟೋ ಒಂದು ಕಾರ್ಯ ಕಲ್ಯಾಣ ಬಗ್ಗೆ ಆಗ್ಬೇಕಂದ್ರೆ ಈ ಕನ್ಯಾ ರಾಶಿಯವರು ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಕನ್ಯಾ ರಾಶಿಯವರು, ಕನ್ಯಾ ಲಗ್ನದವರು ತುಂಬ ತುಂಬ ತಲೆಯಲ್ಲಿ ಏನೋ ಒಂದು ಭಾರ ಹೊರ್ತಂಗೆ, ಏನೋ ಒಂಥರ ಆಲೋಚನೆ ಮಾಡ್ದಂಗೆ, ಏನೋ ಒಂಥರ ಟೆನ್ಷನ್ ಮಾಡ್ದಂಗೆ, ಅವರಿಗೆ ಮನಸ್ಸಿಗೆ ಮನಃಶಾಂತಿ ಇರೋದಿಲ್ಲ ಅಂತ ಪ್ರಶ್ನೆಯನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ. ಅದಕ್ಕೆ ಕಾರಣಗಳೇನಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಅಯ್ಯೋ ಏನು ಬಿಡು, ನನಗೆ ಸಾಕಾಗಿಬಿಟ್ಟಿದೆ ಜೀವನ, ನಾನು ಏನು ಮಾಡಿದ್ರೆ ನನ್ನ ಕೈಗೂಡಲ್ಲ ಬಿಡು, ನನಗೇನು ಮಾಡಿದ್ರೆ ನನಗೆ ಫಲ ಸಿಗೋದಿಲ್ಲ ಬಿಡು, ನರಳುತ್ತಾ ಇರ್ತೀನಿ ಅಂತ ಈ ಕನ್ಯಾ ರಾಶಿ ಪ್ರಕಾರದಲ್ಲಿ ತುಂಬ ಆಲೋಚನೆ ಮಾಡ್ತಾರೆ. ಕನ್ಯಾ ರಾಶಿ ಪ್ರಕಾರದಲ್ಲಿ ಇವತ್ತು ಕನ್ಯಾ ಲಗ್ನದವರು ಅವ್ರಿಗೊಂದು ಒಳ್ಳೆಯ ಕಲ್ಯಾಣ ಆಗಬೇಕು, ಒಳ್ಳೆಯ ಕಾರ್ಯ ಆಗಬೇಕು, ಒಳ್ಳೆಯ ಅಧಿಪತಿಯಾಗಿ ಬಯಸಬೇಕು ಬುಧ ಬುಧ ಅಂತ ಹೇಳಿದ್ರೆ ಅವ್ರಿಗೆ ಏನಂದ್ರೆ ಮನಸ್ಸಿಗೆ ಸಮಾಧಾನ ಇರಲ್ಲ. ಯಾವುದು ಮಾಡಲಿ, ಯಾವುದು ಬಿಡಲಿ, ಏನು ಕೈ ಹಿಡಿತದ, ನನಗೆ ಯಾವುದು ಕೈ ಹಿಡಿತಾ ಇಲ್ಲ, ನಾನು ಭೂಮಿ ತಗೊಳ್ಳ, ಮನೆ ಕಟ್ಲ, ಒಂದು ಮದುವೆ ಮಾಡಲ ಮನೆಯಲ್ಲಿ, ಅವರಿಗೆ ಒಂಥರ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಯಾರ್ದು? ಕನ್ಯಾ ರಾಶಿ ಪ್ರಕಾರದಲ್ಲಿ ಅವರು ತಿಳ್ಕೊಬೇಕಾಗಿದ್ದು ಒಂದು, ಅವರಿಗೆ ನಮ್ಗೆ ಕನ್ಯಾ ರಾಶಿಯಲ್ಲಿ ಅವರು ನಮ್ಗೆ ಲಗ್ನದಲ್ಲಿ ಯಾರು ಅಧಿಪತಿ ಇದ್ದಾರೆ, ಅವರಿಗೆ ನಮ್ಗೆ ಗ್ರಹಗತಿಗಳು ಯಾವುದು, ನಮ್ಮ ಸಮಯ ಯಾಗಿದೆ, ನಮ್ಮ ಟೈಮ್ ಯಾಗಿದೆ, ನಮ್ಮ ಭಾವನೆಗಳು ಯಾವ ಥರ ಇದೆ, ಅದು ಕರೆಕ್ಟವಾಗಿ ನಾವು ತಿಳ್ಕೊಬೇಕು. ಯಾಕಂದರೆ ನಾವು ತಿಳ್ಕೊಲಾರ್ದ ನಾವು ಏನೂ ಮಾಡೋಕ್ಕಾಗಲ್ಲ. ತಿಳ್ಕೊಂಡಾಗನೇ ನಾವು ಯಾವುದು ಮಾಡಬೇಕಂತ ಇರ್ತದೆ. ಮತ್ತು ಬುಧ ಅಧಿಪತಿ, ಬುಧ ಅಂದ್ರೆ ನೋಡ್ಬೇಕಂದ್ರೆ ಏನು ಮಾಡ್ತಾನಂದ್ರೆ ಅವನು ತುಂಬ ತುಂಬ ಬುದ್ಧಿವಂತ ಕೊಡ್ತಾನೆ, ಅಷ್ಟೇ ಟೆನ್ಷನ್ ಕೊಡ್ತಾನೆ. ಕನ್ಯಾ ರಾಶಿಯವರು ಇವರು ಹೆಂಗಿರ್ತಂದ್ರೆ ಇವರ ಕ್ಯಾರೆಕ್ಟರ್ ಒಳ್ಳೆ ಐಫೈವ್ ಆಗಿ ಬಯಸ್ತಾರೆ ಇವರು. ನನ್ನ ಒಳ್ಳೆ ಚಿನ್ನ ಹಾಕ್ಕೋಬೇಕು, ನಾನು ಒಳ್ಳೆ ಬೆಳ್ಳಿ ಹಾಕ್ಕೋಬೇಕು, ನಾನು ಒಳ್ಳೆ ದಿನ ಇಸ್ತ್ರಿ ಬಟ್ಟೆ ಹಾಕಬೇಕು, ನನ್ನ ಒಳ್ಳೆಯ ಒಂದು ಭಾವನೆವಾಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರು ಒಂದು ಆಸೆ ಪಡ್ತಾ ಇರ್ತಾರೆ. ಅದರಿಂದ ಅವಾಗ ಏನಾಗುತ್ತಂದ್ರೆ ಮನುಷ್ಯನಲ್ಲಿ ಅವನು ಇಲ್ಲದ್ರೂ ಐಫೈ ಹೋಗ್ತಾ ಇದ್ದಾನಲ್ಲ ಅನ್ನೋದು ಅವನ ಮೈಂಡಲ್ಲೇ ಬರುತ್ತೆ. ಆದ್ರೆ ದುಡ್ಡು ಹೆಂಗೆ ಬರುತ್ತೋ ಹೆಂಗಿಲ್ಲ ಎಂಬುದು ಅವನಿಗೆ ಗೊತ್ತಾಗೋದಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಬರ್ತಾ ಇರ್ತದೆ, ಯಾವುದೋ ಸಂದರ್ಭದಲ್ಲಿ ಹೋಗ್ತಾ ಇರ್ತದೆ. ಹೋಗಿದ್ದಂಥ ಅವನು ಯೋಚನೆ ಮಾಡಿದ್ದೆಲ್ಲ ಬಂದಿದ್ದಂಥ ಖುಷಿಯಾಗಿರಲ್ಲ. ಅದೇ ಹೇಳ್ತಾರೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಈ ಮೂರು ಕಾಲ ಒಂದೇ ಇರುತ್ತೆ ಅವನಿಗೆ. ಬುಧ ಅಧಿಪತಿ ಇರುವರಿಂದ ಕನ್ಯಾ ರಾಶಿ, ಕನ್ಯಾ ಲಗ್ನದವರು ಇವ್ರು ಏನು ಮಾಡ್ತಾರೆ ಅಂದರೆ ಮದುವೆ ಆದಮೇಲೆ ಇವರಿಗೆ ತುಂಬ ಬದಲಾವಣೆ. ಇವ್ರ ಜಾತಕ ಮ್ಯಾರೇಜ್, ಶುಭ ಕಾರ್ಯ, ಕಲ್ಯಾಣ ಯೋಗ ಅಂತಾರೆ ನೋಡಿ. ಅದಾದಮೇಲೆ ಇವ್ರ ಜೀವನನೇ ಒಂಥರ ವಾತಾವರಣ ಚೇಂಜ್. ಕಟ್ಕೊಂಡು ಹೆಂಡತಿ ಬಂದಮೇಲೆ, ಎತ್ತು ಮಕ್ಕಳು ಆದಮೇಲೆ ಇವ್ರು ಮಾಡ್ತಕ್ಕಂಥ ಒಂದು ವಾತಾವರಣದಲ್ಲಿ ಇರ್ತಾರೆ ನೋಡಿ, ಅವ್ರಿಗೆ ಒಂದು ಒಳ್ಳೆ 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 ಒಂದು ಭಾವನೆಗಳು ಹುಟ್ಟುತ್ತೆ, ಒಳ್ಳೆ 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 ಆಲೋಚನೆ ಹುಟ್ಟುತ್ತೆ. ಏನೂ ಕೆಲಸ ಮಾಡಿದರೆ ತುಂಬ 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 ಅವರಿಗೆ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇದು ಬುಧ ಕನ್ಯಾ ಲಗ್ನದವರು. ಕನ್ಯಾ ಲಗ್ನದವರು ಇವ್ರಿಗೆ ಹೆಂಗಿರ್ತಾರೆ ಅಂದರೆ ಮತ್ತು ನೋಡ್ಬೇಕಂತ ಮುಂಕೋಪ ಜಾಸ್ತಿ ಇರುತ್ತೆ. ಕೋಪ ಯಾವತ್ತಿಗೆ ಮಾಡ್ಕೋಬಾರ್ದು, ಕೂಲಾಗಿರಬೇಕು, ನಿಧಾನವಾಗಿರಬೇಕು. ಕೂಲಾಗಿದ್ದರೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಜೀವನದಲ್ಲಿ ಒಂದು ಒಳ್ಳೆತನ ಕಾಣಬೇಕು, ಒಳ್ಳೆತನ ಮಾಡಬೇಕು ಅನ್ನೋದಿದ್ರೆ ಮನಸ್ಸಿನಲ್ಲಿ ನಿಧಾನಂ ಪ್ರಧಾನ ಅಂತ ಹೇಳ್ತೀವಿ ನಾವು. ನಿಧಾನ ಮಾಡಿದರೆ ಖಂಡಿತವಾಗಿ ಪರಿಹಾರ ಆಗುತ್ತೆ. ನಿಧಾನ ನಾವು ಮಾಡಲಿಲ್ಲಪ್ಪ, ಅಯ್ಯೋ ಬಿಡು ದೇವ್ರಿಟ್ಟಂಗೆ ಆಗಲಿಯಪ್ಪ ಅಂದರೆ ನಮಗೆ ಯಾವುದಾಗೋದಿಲ್ಲ. ಏನಾದರೂ ಮುಂದೆ ನೀವು ಮಾಡಬೇಕಾದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಗುರಿ ಮುಂದೆ ಇದ್ದು ಬಿಟ್ಟನಂದ್ರೆ ಗುರುಗಳ ಆಶೀರ್ವಾದ ನಿಮ್ಮ ಕೆಲಸಗಳಾಗ್ತಾವೆ. ನಿಮ್ಮ ಹತ್ರ ಗುರಿನೇ ಇಲ್ಲಂದರೆ ನೀವೇನು ಮಾಡಿದರೆ ಸಾಧ್ಯ ಆಗೋದಿಲ್ಲ. ನೀವು ಏನೂ ಪ್ರಯತ್ನ ಮಾಡಿದರೆ ಯಾವುದು ಫಲ ಸಿಗೋದಿಲ್ಲ. ಪ್ರಯತ್ನ ಮಾಡ್ತಾ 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 ಈ ಕನ್ಯಾ ಲಗ್ನದವರಿಗೆ ಒಂದು ಒಳ್ಳೆಯ ಮದುವೆ, ಒಳ್ಳೆಯ ಆರೋಗ್ಯ ವಿಚಾರ ಮತ್ತು ಗುಪ್ತ ಸಮಸ್ಯೆಗಳು, ಗುಪ್ತ ಆಲೋಚನೆಗಳು ನಿಮ್ಮ ಹತ್ರ ಇದ್ರ ಸತೆ ಅದೆಲ್ಲ ನಿವೃತ್ತಿ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಅದಕ್ಕೆ ನೀವು ತಿಳ್ಕೊಬೇಕಾದ್ರೆ ನೀವು ಒಂದು ಒಳ್ಳೆಯ ಮಾರ್ಗದರ್ಶನ ತಿಳ್ಕೊಂಡು ಈ ಕನ್ಯಾ ಲಗ್ನ ಕನ್ಯಾ ರಾಶಿ ಪ್ರಕಾರ ತಿಳ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಪಚ್ಚ ಕಲ್ಲಂತ ಬರುತ್ತೆ ಈ ರಾಶಿ ಪ್ರಕಾರದಲ್ಲಿ ಕನ್ಯಾ ರಾಶಿ. ಪಚ್ಚ ಕಲ್ಲು ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ನಿಮಗೆ ಬಟ್ಟೆ ಒಳಗಡೆ ಬಂದ ಕೇಶಿ ವೈಟು ಬರುತ್ತೆ, ಪಚ್ಚ ಕಲರ್ ಸತ್ಯ ಬರುತ್ತೆ. ಮತ್ತು ನೋಡಬೇಕಂದ್ರೆ ನಿಮ್ಮ ಹೆಸರ ಪ್ರಕಾರದಲ್ಲಿ ಈ ಮೋಡ ಸಿಮೆಂಟ್ ಕಲರ್ ಅಂತ ಹೇಳ್ತೀವಿ, ಆ ಕಲರ್ ಸತ್ಯ ನಿಮ್ಗೆ ತುಂಬ ಒಳ್ಳೆಯದಾಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಲಕ್ಕಿ ನಂಬರ್ ನಿಮ್ಗೆ ಎರಡು ಜೋಡಿ ಅಂದ್ರೆ ಸೂರ್ಯ ಚಂದ್ರ ಇದ್ದಂಗೆ ಲಕ್ಕಿ ನಂಬರ್ ಎರಡು ಜೋಡಿ ಸಂಖ್ಯೆಯನ್ನು ಹಾಕೊಳ್ಳಿ. ಈ ಸಂಖ್ಯೆ ಪ್ರಕಾರದಲ್ಲಿ ನೋಡಬೇಕಂದ್ರೆ ಒಂದು ಗಾಡಿ ನಂಬರು ಒಂದು ಲಕ್ಕಿ ನಂಬರ್ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಎರಡು ಆರು ಎಂಟು ಈ ಲಕ್ಕಿ ನಂಬರ್ ಸತ್ಯ ನಿಮಗೆ ತುಂಬ ಅನುಕೂಲ ಆಗಂಥ ಮಾರ್ಗದರ್ಶನ ಇರುತ್ತೆ. ನೀವು ಏನೂ ಕೆಲಸ ಮಾಡಲಿ ನಿಧಾನ ಮಾಡಿ, ಆತರ ಪಡಿಬೇಡಿ. ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಒಳ್ಳೆಯ ಪಂಡಿತಗಳೇ, ಒಳ್ಳೆಯ ಗುರುಗಳ ಕಡೆಯಿಂದ ಒಂದು ಮಾರ್ಗದರ್ಶನ ತಗೊಂಡು ನಿಮ್ಮ ಕನ್ಯಾ ಲಗ್ನದವರು, ಕನ್ಯಾ ರಾಶಿ ಪ್ರಕಾರದವರು ಅದು ಯಾವ ಥರ ಇದೆ ಎಂಬುದು ನೀವು ತಿಳ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.